ಹಾಯ್ ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ kannada varnamale ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಇವತ್ತು ಮೊದಲಿಗೆ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ, ಅದನ್ನು ಹೇಗೆ ಹೇಗೆ ಭಾಗಗಳಾಗಿ ವಿಭಜಿಸಲಾಗಿದೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಾವು ಆ ಇಂದ ಅಂ ವರೆಗೆ ಹದಿನೈದು ಅಕ್ಷರಗಳು ಏನು ಬರುತ್ತೆ ಅದನ್ನು ಸ್ವರಗಳು ಅಂತ ಕರಿತೀವಿ. ನೆಕ್ಸ್ಟು ಕ ಇಂದ ಮ ಳವರೆಗೆ ಏನು ಮೂವತ್ತ್ನಾಲ್ಕು ಅಕ್ಷರಗಳು ಬರುತ್ತೆ ಅದನ್ನು ವ್ಯಂಜನಗಳು ಅಂತ ಕರಿತೀವಿ. ಎರಡೂ ಸೇರಿದ್ರೆ ನಲವತ್ತೊಂಬತ್ತು ಅಕ್ಷರಗಳಾಗತ್ತೆ. ಈ ಉಚ್ಚಾರಣೆಗಳೆಲ್ಲ ನಿಮಗೆ ಮೊದಲಿಂದನೇ ಕಲ್ತಿರ್ತೀರ, ಆದರೂ ಒಂದು ಸಲ ಹೇಳೋಣ ಅಂತ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ನಾವು ಈ ಸ್ವರಗಳನ್ನ ಅ, ಆ, ಇ, ಈ, ಉ, ಊ ಈ ಥರ ಉಚ್ಚಾರ ಮಾಡ್ತೀವಿ. ವ್ಯಂಜನಗಳನ್ನ ಕ, ಖ, ಘ, ಘ, ಛ, ಛ ಆ ಥರ ಉಚ್ಚಾರ ಮಾಡ್ತೀವಿ. ಇದೆರಡಕ್ಕೂ ವ್ಯಂಜನಗಳು ಮತ್ತು ಸ್ವರಗಳು ಅಂತ ಏನಕ್ಕೆ ಭಾಗ ಮಾಡಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದರಿಂದ ನಿಮ್ಗೊಂದು ಹೆಲ್ಪ್ ಆಗುತ್ತೆ. ಏನಂದರೆ, ನೀವು ಒಂದು ಪದನ ಬಳಸುವಾಗ ಅಥವಾ ಅದು ಉಚ್ಚಾರ ಮಾಡುವಾಗ ಕೆಲವೊಂದು ಸಲ ತಪ್ಪುಗಳಾಗುತ್ತೆ. ಏನಕ್ಕೆ ಅಂತ ಅಂದರೆ, ನಾವು ಈ ಸ್ವರಗಳಾಗಿರ್ಬೋದು, ವ್ಯಂಜನಗಳಾಗಿರ್ಬೋದು, ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ತಿಳ್ಕೊಂಡಿರಲ್ಲ. ಎಲ್ಲನೂ ಒಂದೇ ರೀತಿ ತಗೊಳ್ತೀವಿ ಮತ್ತು ಮಾತಾಡುವಾಗ್ಲೂ ಹಂಗೆ ಬಳಸ್ಕೊಳ್ತೀವಿ. ಅದರಿಂದಾಗಿ ಅದು ಕೆಲವೊಂದು ಮಿಸ್ಟೇಕ್ಗಳಾಗತ್ತೆ. ಈಗ ನಾನು ಹಿಂದಿನ ಅಂದೆ, ಹಿಂದಿನ ಅಂತಂದರೆ ಹ, ಯಾರಳವ ಹ ಹ ಬರುತ್ತೆ. ಇಂದಿನ ಅಂತ ಹೇಳೋಕ್ಕೆ ಈ, ಇಲಿ. ಇಲ್ಲಿ ಎರಡೂ ಪದ ಹಿಂದಿನ ಅಂತಲೇ ಬರುತ್ತೆ, ಆದರೆ ಎರಡಕ್ಕೂ ವ್ಯತ್ಯಾಸಗಳಿದೆ. ಹಿಂದಿನ ಅಂದರೆ ಪಾಸ್ಟ್, ಹಿಂದಿನ ಅಂದರೆ ಪ್ರೆಸೆಂಟ್. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಧನ್ಯವಾದಗಳು.